ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ತುಂಬ ಜನ ಇಷ್ಟಪಡುವಂತಹ ಒಂದು sweet ರೆಸಿಪಿಯಲ್ಲಿ ಹೋಳಿಗೆ ಕೂಡ ಒಂದು. ಅದರಲ್ಲಿ ಕೂಡ ಕೊಬ್ಬರಿ ಒಬ್ಬಟ್ಟಂದರೆ ಇನ್ನೂ ತುಂಬ ಜನಕ್ಕೆ ಇಷ್ಟ. ಆದರೆ ಮಾಡ್ಕೊಳ್ಳುವಾಗ ಪಾಕ ಸರಿಯಾಗಿ ಮಾಡ್ಕೊಳ್ಳೋಕ್ಕೆ ಬರೋದಿಲ್ಲ ಅಂತ ತುಂಬ ಜನ ಈ ಒಂದು ರೆಸಿಪಿಯನ್ನು ಟ್ರೈ ಮಾಡೋದಿಲ್ಲ. ಮನೆಯಲ್ಲಾದರೆ ಕೊಬ್ಬರಿ ಆದರೆ ಪೂಜೆಗಂತ ಸಾಂಬಾರಿಗೆ ಅಂತ ಹೊಡಿತಾನೇ ಇರ್ತೀವಿ, ಒಂದು ಸ್ವಲ್ಪ ಉಳ್ದೋಗಿರುತ್ತೆ. ಸ್ವಲ್ಪ ಪ್ರಮಾಣದಲ್ಲಿದ್ದರೆ ಆದರೆ ಯೂಸ್ ಮಾಡ್ಕೊಳ್ತೀವಿ. ಇನ್ನು ಸ್ವಲ್ಪ ಜಾಸ್ತಿ ಇದ್ದಾಗ, ಇಲ್ಲಾಂತಂದರೆ ಕ್ಲೈಮೇಟ್ ಚೆನ್ನಾಗಿಲ್ಲದೆ ಇದ್ದಾಗ ಈ ಒಂದು ಕೊಬ್ಬರಿನೆಲ್ಲ ಕೂಡ ವೇಸ್ಟ್ ಆಗಿಬಿಡ್ತಾ ಇರುತ್ತೆ, ಅದನ್ನು ಎಣ್ಣೆ ಮಾಡಿಸ್ಕೊಳ್ತಾರೆ. ಸೊ ಇಷ್ಟಪಡುವಂತಹ ಒಂದು ರೆಸಿಪಿಯನ್ನು ನಮ್ಮ ಕೈಯಾರೆ ತುಂಬ ಸಿಂಪಲ್ಲಾಗಿ ಮಾಡ್ಕೊಂಡು ತಿಂದರೆ ಅದರ ಹ್ಯಾಪಿನೆಸ್ಸೇ ಬೇರೆ ಅಲ್ವಾ. ತುಂಬಾ ಸಿಂಪಲ್ಲಾಗಿ ಈಸಿಯಾಗಿ ಪ್ರತಿಯೊಬ್ಬರೂ ಕೂಡ ಈಗ ತಾನೇ ಅಡುಗೆ ಕಲಿತಾ ಇರೋರು ಕೂಡ ಮಾಡ್ಕೋಬೋದಾದಂತಹ ಸರಳವಾದಂತಹ ವಿಧಾನದಲ್ಲಿ ನಾನಿವತ್ತು ಕೊಬ್ಬರಿ ಒಬ್ಬಟ್ಟನ್ನ ಯಾವ ಥರ ಮಾಡ್ಕೊಳ್ಳೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಖಂಡಿತ ನೀವು ಕೂಡ ಟ್ರೈ ಮಾಡಿ ಆರಾಮಾಗಿ ಮಾಡ್ಕೊಂಬಿಡ್ಬೋದು. ಈಗ ನನ್ನ ಮನೆಯಲ್ಲಿ ಪೂಜೆಗೆ ಅಂತ ಹೊಡೆದಿರುವಂಥ ಒಂದೆರಡು ತೆಂಗಿನಕಾಯನ್ನು ಯೂಸ್ ಮಾಡಿಕೊಂಡು ನಾನಿವತ್ತು ಕೊಬ್ಬರಿ ಒಬ್ಬಟ್ಟನ್ನು ಮಾಡಿ ತೋರಿಸ್ತಾ ಇದ್ದೀನಿ. ನಿಮ್ಮ ಮನೆಯಲ್ಲಿ ಕೂಡ ಇದೇ ರೀತಿ ಪೂಜೆಗೋ ಮತ್ತೊಂದಕ್ಕೋ ಇನ್ನೊಂದಕ್ಕೋ ತೆಂಗಿನಕಾಯಿ ಇದ್ದರೆ ಹೊಡಿತಾರಲ್ವ, ಒಂದು ತೆಂಗಿನಕಾಯಿ ಇದ್ದರೆ ಆರಾಮಾಗಿ 12ರಿಂದ 13 ಒಬ್ಬಟ್ಟನ್ನು ಮಾಡ್ಕೋಬೋದು. ಖಂಡಿತ ನಾನು ಹೇಳ್ಕೊಟ್ಟಂಥ ವಿಧಾನದಲ್ಲಿ ಟ್ರೈ ಮಾಡಿ ತುಂಬಾ ಸುಲಭವಾಗಿ ಆಗಿಬಿಡುತ್ತೆ, ತುಂಬಾ ಟೇಸ್ಟಿಯಾಗಿರುತ್ತೆ. ಯಾವುದೇ ರೀತಿ ಫೇಲ್ ಆಗುತ್ತೆ ಅನ್ನೋಂಥ ಟೆನ್ಷನ್ನೇ ಪಡುವಂಥ ಅವಶ್ಯಕತೆ ಇಲ್ಲ. ನಾನಿಲ್ಲಿ ಕೊಬ್ಬರಿಯನ್ನು ತುರಿದು ರೆಡಿ ಮಾಡ್ಕೊಳ್ಳೋಕ್ಕಿಂತ ಮೊದಲು ನಾವು ಹಿಟ್ಟನ್ನು ನಾದಿಟ್ಕೊಳ್ಳೋಣ. ನಾನಿಲ್ಲಿ ಒಂದು ಕಪ್ಪಾಗಷ್ಟು ಚಿರೋಟಿ ರವೆ, ಒಂದು ಅರ್ಧ ಕಪ್ಪಾಗಷ್ಟು ಮೈದಾ ಹಿಟ್ಟನ್ನು ತಗೊಂಡು ಒಂದು ಚಿಟಿಕೆಯಷ್ಟು ಅರಿಶಿಣ, ಒಂದು ಚಿಟಿಕೆಯಷ್ಟು ಉಪ್ಪನ್ನು ಸೇರಿಸ್ಕೊಂಡು ಇದನ್ನೆಲ್ಲವನ್ನು ಕೂಡ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿ ಡ್ರೈ ಇಂಗ್ರೀಡಿಯೆಂಟ್ಸ್ನ ಮಿಕ್ಸ್ ಮಾಡ್ಕೊಳ್ಳೋದ್ರಿಂದ ಅರಿಶಿಣ ಪುಡಿ ಉಪ್ಪೆಲ್ಲ ಕೂಡ ಚೆನ್ನಾಗಿ ಮಿಕ್ಸ್ ಆಗತ್ತೆ. ಈಗ ಸ್ವಲ್ಪ ಸ್ವಲ್ಪ ನೀರನ್ನೇ ಸೇರಿಸ್ಕೊಳ್ತಾ ಈ ಒಂದು ಹಿಟ್ಟನ್ನು ಚಪಾತಿ ಹಿಟ್ಟಿಗಿಂತ ಇನ್ನು ಸ್ವಲ್ಪ ಮೃದುವಾಗಿ ನಾದ್ಕೋಬೇಕು. ಯಾವ ಥರ ಇರಬೇಕಂತಂದರೆ ನಾವು ಜಾಮೂನೆಲ್ಲ ಮಾಡ್ಕೊಳ್ಲಿಕ್ಕೆ ಹಿಟ್ಟನ್ನು ನಾದ್ಕೊಳ್ತೀವಲ್ವ, ಆ ಕನ್ಸಿಸ್ಟೆನ್ಸಿಯಲ್ಲಿ ಹಿಟ್ಟನ್ನು ನಾದ್ಕೊಳ್ಳಿ. ಇನ್ ಕೇಸ್ ನೀವು ಚಿರೋಟಿ ರವೆನ ಬಳಸಿಲ್ಲ ಅಂತಂದರೆ ಕಂಪ್ಲೀಟಾಗಿ ಮೈದಾನ ಕೂಡ ಬಳಸ್ಕೋಬೋದು. ಮೈದಾನ ಬಳಸೋದ್ರಿಂದ ನೋಡಲಿಕ್ಕೂ ಚೆನ್ನಾಗಿರುತ್ತೆ, ತಿನ್ನಲಿಕ್ಕೂ ಕೂಡ ಚೆನ್ನಾಗೇ ಇರುತ್ತೆ. ಬಟ್ ಚಿರೋಟಿ ರವೆಯನ್ನು ಯೂಸ್ ಮಾಡೋದ್ರಿಂದ ಹೆಲ್ದಿ. ಈ ರೀತಿ ಹಿಟ್ಟನ್ನು ನಾದ್ಕೊಂಡಿದ್ದಾದಮೇಲೆ ಒಂದು ಸ್ವಲ್ಪ ಎಣ್ಣೆಯನ್ನು ಹಾಕ್ಕೊಂಡು ಒಂದು ಸ್ವಲ್ಪ ಈ ರೀತಿಯಾಗಿ ಮುಚ್ಚಳನ್ನು ಮುಚ್ಕೊಳ್ಳೋದ್ರಿಂದ ಎಣ್ಣೆಯನ್ನು ಮೇಲೆ ಸವರಿರೋದ್ರಿಂದ ಒಣಗದಂಗೆ ಆಗೋದಿಲ್ಲ ಮೇಲ್ಗಡೆ. ಈಗ ನಾವು ತಗೊಂಡಿರುವಂಥ ಕೊಬ್ಬರಿಯನ್ನೆಲ್ಲ ಈ ರೀತಿ ಸಣ್ಣದಾಗಿ ತುರ್ಕೊಳ್ತಾ ಇದ್ದೀನಿ. ನೀವು ಇಲ್ಲ ಅಂತಂದರೆ ಡೈರೆಕ್ಟಾಗಿ ಮಿಕ್ಸಿಯಲ್ಲಿ ಹಾಕ್ಕೊಂಡಿದ್ದೀವಿ ಅಂತಂದರೆ ಏನಾಗುತ್ತೆ ಅಂದರೆ ತಿರುಗ್ತಾ ತಿರುಗ್ತಾ ಸ್ವಲ್ಪ ರೌಂಡ್ ರೌಂಡ್ ಹಂಗೆ ಆಗಿಬಿಡುತ್ತೆ. ತಟ್ಕೊಳೋವಾಗೆಲ್ಲ ಮಧ್ಯ ಮಧ್ಯದಲ್ಲಿ ಅಷ್ಟೊಂದು ಕಂಫರ್ಟಬಲ್ ಆಗಿರೋದಿಲ್ಲ. ಈ ರೀತಿ ಸ್ವಲ್ಪ ದಪ್ಪದಾಗಿ ತುರ್ಕೊಂಡು ಒಂದು ಸ್ವಲ್ಪ ಮಿಕ್ಸರ್ ಜಾರ್ಗೆ ಸೇರಿಸ್ಕೊಂಡು ಇದನ್ನೊಂದು ಸ್ವಲ್ಪ ಮಿಕ್ಸಿ ಮಾಡ್ಕೊಳ್ಳಿ. ನಂತರ ಒಂದು 2 ಕಪ್ಪಾಗಷ್ಟು ನನಗೆ ಕೊಬ್ಬರಿ ಬಂದಿದೆ. 2 ಕಪ್ ಕೊಬ್ಬರಿಗೆ 1 ಕಪ್ಪಾಗಷ್ಟು ಬೆಲ್ಲ ಕರೆಕ್ಟಾಗಿ ಸರೋಗುತ್ತೆ. ಒಂದು 3-4 ಏಲಕ್ಕಿಯನ್ನು ಸೇರಿಸ್ಕೊಂಡು ಈ ರೀತಿಯಾಗಿ ರುಬ್ಕೊಂಡಿದ್ದೀನಿ. ಎಷ್ಟು ನುಣ್ಣಗಾದರೆ ಅಷ್ಟು ನುಣ್ಣಗೆ ರುಬ್ಕೊಳ್ಳಿ. ಒಂದು ದಪ್ಪ ತಳ ಇರುವಂಥ ಒಂದು ಪಾತ್ರೆಗೆ ಸೇರಿಸ್ಕೊಳ್ತಾ ಇದ್ದೀನಿ. ಈಗ ಇದನ್ನು ಈ ರೀತಿ ಕನ್ಸಿಸ್ಟೆನ್ಸಿಯಲ್ಲಿರಬೇಕು, ತೀರಾ ತರಿ ತರಿಯಾಗಿರಬಾರ್ದು. ಆದಷ್ಟು ನುಣ್ಣಗೆ ರುಬ್ಕೊಳ್ಲಿಕ್ಕೆ ಟ್ರೈ ಮಾಡಿ. ಈಗ ಸ್ಟವ್ನ ಆನ್ ಮಾಡಿಕೊಂಡು ಸ್ಟವ್ನ ಮೀಡಿಯಮ್ ಟು ಲೋ ಫ್ಲೇಮಲ್ಲಿ ಇಟ್ಕೋಬೇಕು. ಯಾವುದೇ ಕಾರಣಕ್ಕೂ ಹೈ ಫ್ಲೇಮಲ್ಲಿ ಇಟ್ಕೋಬೇಡಿ, ಸೀದೋಗುವಂಥ ಚಾನ್ಸಸ್ ಇರುತ್ತೆ. ಒಂದು ಸ್ವಲ್ಪ ತುಪ್ಪನ ಸೇರಿಸ್ಕೊಳ್ತಾ ಇದ್ದೀನಿ, ಫ್ಲೇವರ್ ಅನ್ನೋದು ಚೆನ್ನಾಗಿರುತ್ತೆ ಅಂತ. ಈ ರೀತಿಯಾಗಿ ಚೆನ್ನಾಗಿ ಮಧ್ಯೆ ಮಧ್ಯದಲ್ಲಿ ಮಿಕ್ಸ್ ಮಾಡ್ತಾ ಮ್ಯಾಕ್ಸಿಮಮ್ ಒಂದು 6ರಿಂದ 7 ನಿಮಿಷ ನಾವು ಕುದಿಸಿದ್ರೆ ಸಾಕು, ಬೇಯಿಸಿದ್ರೆ ಸಾಕು. ಇದು ಒಂದು ಸ್ವಲ್ಪ ಕೈಗೇನು ಅಂಟಿಲ್ಲದೇನೆ ಪಾತ್ರೆಯನ್ನು ಬಿಡ್ತಾ ಬರುತ್ತೆ. ಆ ಟೈಮಲ್ಲಿ ಒಂದು ಒಳ್ಳೆ ಘಮ ಕೂಡ ಬರುತ್ತೆ. ಆಗ ನಾವು ಕೈನ ನೀರಲ್ಲಿ ಡಿಪ್ ಮಾಡಿಕೊಂಡು ಇದನ್ನು ಟಚ್ ಮಾಡಿದ್ರೆ ಕೈಗೆ ಒಂದು ಸ್ವಲ್ಪ ಕೂಡ ಅಂಟ್ಕೊಂಡು ಬರೋದಿಲ್ಲ. ಆ ರೀತಿ ಕನ್ಸಿಸ್ಟೆನ್ಸಿ ಬಂದಾಗ ನಾವು ಸ್ಟವನ್ನು ಆಫ್ ಮಾಡ್ಕೊಂಬಿಡಬೇಕು. ತೀರಾ ಜಾಸ್ತಿ ಹೊತ್ತು ಹುರಿದಿದ್ದೀವಿ ಅಂದರೆ ಏನಾಗುತ್ತೆ ಅಂತಂದರೆ, ನಾವು ಮತ್ತೆ ಉಂಡೆ ಮಾಡ್ತೀವಲ್ಲ, ಈ ಉಂಡೆ ಮಾಡಿದಂಥ ಟೈಮಲ್ಲಿ ಉಂಡೆ ಎಲ್ಲ ಗಟ್ಟಿ ಆಗಿಬಿಟ್ಟು ಹೋಳಿಗೆಯನ್ನು ತಟ್ಕೊಳ್ಲಿಕ್ಕೆ ಸರಿಯಾಗಿರೋದಿಲ್ಲ. ಮ್ಯಾಕ್ಸಿಮಮ್ 5ರಿಂದ 6 ನಿಮಿಷ ಉರಿಸಿದ್ದಾದಮೇಲೆ ಒಂದು ಒಳ್ಳೆ ಘಮ ಅನ್ನೋದು ಬರುತ್ತೆ. ಆಗ ಕೈನ ನೀರಲ್ಲಿ ಡಿಪ್ ಮಾಡಿಕೊಂಡು ಟಚ್ ಮಾಡಿದ್ರೆ ಒಂದು ಸ್ವಲ್ಪ ಕೂಡ ಅಂಟ್ತಾ ಇಲ್ಲ ಅಂದರೆ ಸ್ಟವನ್ನು ಆಫ್ ಮಾಡಿ ಅದನ್ನು ತಣ್ಣಗಾಗಲಿಕ್ಕೆ ಬಿಟ್ಟು ನಾವೇನು ಹಿಟ್ಟನ್ನು ನಾದ್ಕೊಂಡಿದ್ದೀವೋ ಈ ಹಿಟ್ಟನ್ನು ಮತ್ತೊಂದು ಸರಿ ನಿಧಾನವಾಗಿ ಒಂದು 2ರಿಂದ 3 ನಿಮಿಷ ಚೆನ್ನಾಗಿ ನಾದ್ಕೊಳ್ಳಿ. ಹಿಟ್ಟು ಮ್ಯಾಕ್ಸಿಮಮ್ ಒಂದು 3ರಿಂದ 4 ಅವರ್ ಚೆನ್ನಾಗಿ ನೆನೆದ್ರೆ ಹೋಳಿಗೆಯನ್ನು ತಟ್ಕೊಳ್ಲಿಕ್ಕೆ ಚೆನ್ನಾಗಿರುತ್ತೆ, ತಿನ್ನಲಿಕ್ಕೆ ಕೂಡ ಚೆನ್ನಾಗಿರುತ್ತೆ. ಈಗ ನಮ್ಗೆ ಯಾವ ಸೈಜಲ್ಲಿ ಬೇಕೋ ಈ ಒಂದು ಪಾಕ ಬಂದಿದೆ ನೋಡಿ, ಎಷ್ಟು ಚೆನ್ನಾಗಿ ಕರೆಕ್ಟಾಗಿ ಬರ್ತಾ ಇದೆ. ಒಂದು ಕೈಗೆ ಒಂದು ಸ್ವಲ್ಪ ಕೂಡ ಅಂಟ್ತಾ ಇಲ್ಲ, ಈ ರೀತಿಯಾಗಿರಬೇಕು. ನಮ್ಗೆ ಯಾವ ಸೈಜಲ್ಲಿ ಬೇಕೋ ಆ ಸೈಜಲ್ಲಿ ಉಂಡೆಯನ್ನು ಮಾಡಿಕೊಂಡು ಎತ್ತಿಟ್ಕೊಂಡಿದ್ದೀನಿ. ಈಗ ಇದನ್ನು ತಟ್ಕೊಳ್ಳೋಣ. ಈಗ ನಾನು 2 ಪಾಲಿಥೀನ್ ಶೀಟ್ಸ್ನ ತೊಗೊಂಡಿದ್ದೀನಿ. ನಿಮ್ಮ ಹತ್ರ ಬಟರ್ ಪೇಪರ್ ಇದ್ದರೆ ಯೂಸ್ ಮಾಡ್ಕೊಳ್ಳೋದು. ಇನ್ನು ಸ್ವಲ್ಪ ಜನ ಹೋಳಿಗೆ ತಟ್ಟೋ ಪೇಪರೆಲ್ಲ ಇಟ್ಕೊಂಡಿರ್ತಾರೆ, ಅದನ್ನು ಕೂಡ ಯೂಸ್ ಮಾಡ್ಕೋಬೋದು. ಯಾವ ಪ್ರಮಾಣದಲ್ಲಿ ನಾವು ಈ ಒಂದು ಪಾಕನ ತಗೊಂಡಿದ್ದೀವೋ ಅದೇ ಪ್ರಮಾಣದಲ್ಲಿ ಮೈದಾ ಹಿಟ್ಟನ್ನು ಕೂಡ ತಗೊಂಡು ವಿಡಿಯೋನಲ್ಲಿ ತೋರಿಸ್ತಾ ಇರೋ ಥರ ನೀಟಾಗಿ ಕವರ್ ಮಾಡಿಕೊಂಡು ಕೈಯಲ್ಲಿ ಒಂದು ಸ್ವಲ್ಪ ಸ್ಪ್ರೆಡ್ ಮಾಡ್ಕೊಳ್ಳಿ. ಈ ರೀತಿ ಸ್ಪ್ರೆಡ್ ಮಾಡ್ಕೊಳ್ಳೋದ್ರಿಂದ ಏನಾಗುತ್ತೆ ಅಂತಂದರೆ ಈ ಒಂದು ಹಿಟ್ಟನ್ನೋದು ಕಾರ್ನರ್ಸಲ್ಲಿ ಒಂದು ಸ್ವಲ್ಪ ಪೈಪ್ ಥರ ಫಾರ್ಮ್ ಆಗೋದಿಲ್ಲ, ನೀಟಾಗಿ ಹೂರಣ ಮತ್ತು ಹಿಟ್ಟು ಈವನ್ನಾಗಿ ಸ್ಪ್ರೆಡ್ ಆಗಿರುತ್ತೆ, ತಿನ್ನಲಿಕ್ಕೆ ಕೂಡ ತುಂಬಾ ರುಚಿಯಾಗಿರುತ್ತೆ. ಈಗ ಮತ್ತೊಂದು ಸ್ವಲ್ಪ ಮೇಲ್ಗಡೆ ಎಣ್ಣೆಯನ್ನು ಹಾಕ್ಕೊಂಡು ಮೇಲ್ಗಡೆ ಮತ್ತೊಂದು ಪಾಲಿಥೀನ್ ಶೀಟನ್ನು ಹಾಕ್ಕೊಂಡು ನಿಧಾನವಾಗಿ ಈ ರೀತಿಯಾಗಿ ಸ್ಪ್ರೆಡ್ ಮಾಡ್ತಾ ಹೋದರೆ ಹೋಳಿಗೆ ಅನ್ನೋದು ರೆಡಿ ಆಗಿಬಿಡುತ್ತೆ. ಎಷ್ಟು ತಿನ್ನಾಗಿ ಬೇಕಾಗಿದ್ರೂ ಮಾಡ್ಕೊಳ್ಳಿ, ಅಷ್ಟು ಚೆನ್ನಾಗಿ ಬರುತ್ತೆ. ನಾವು ಹಿಟ್ಟನ್ನೋದು ತೀರಾ ಸಾಫ್ಟಾಗಿ ಮಾಡ್ಕೋಬಾರ್ದು, ತೀರಾ ಹಾರ್ಡಾಗಿ ಇಡಬಾರ್ದು. ಜಾಮೂನ್ ಹಿಟ್ಟಿಗೆ ಯಾವ ಕನ್ಸಿಸ್ಟೆನ್ಸಿಯಲ್ಲಿ ನಾವು ಮಿಕ್ಸ್ ಮಾಡ್ಕೊಳ್ತೀವೋ ಆ ಕನ್ಸಿಸ್ಟೆನ್ಸಿಯಲ್ಲಿರಬೇಕು. ಈಗ ಆಲ್ರೆಡಿ ನಾನು ಒಲೆ ಮೇಲೆ ಹೆಂಚನ್ನ ಬಿಸಿ ಆಗಲಿಕ್ಕೆ ಇಟ್ಕೊಂಡಿದ್ದೀನಿ. ಈಗ ಒಂದು ಸ್ವಲ್ಪ ಎಣ್ಣೆಯನ್ನು ಸವರ್ಕೊಂಡು ನಾನು ಹೋಳಿಗೆಯನ್ನು ಬೇಯಿಸ್ಕೊಳ್ತಾ ಇದ್ದೀನಿ. ಇದೇ ರೀತಿ ಉಳಿದಿರುವಂಥ ಎಲ್ಲ ಹೋಳಿಗೆಗಳನ್ನು ತಟ್ಕೊಂಡು ಬೇಯಿಸ್ಕೊಂಡ್ರೆ ತುಂಬ ರುಚಿಯಾಗಿರುವಂತಹ ಕೊಬ್ಬರಿ ಒಬ್ಬಟ್ಟಾದರೆ ರೆಡಿ ಆಗಿಬಿಡುತ್ತೆ. ಯಾವುದೇ ರೀತಿ ಫೇಲ್ ಆಗುತ್ತೆ ಅಂತ ಭಯ ಇಲ್ಲದೇ ಮಾಡಿ 100% ಪರ್ಫೆಕ್ಟ್ ಆಗುತ್ತೆ ಈ ಒಂದು ಹೋಳಿಗೆ recepi.
ಈಗ ನಾನು ಇದನ್ನು ತೆಗೆದು ಹೆಂಚು ಮೇಲೆ ಹಾಕ್ಕೊಂಡು ಯಾವ ರೀತಿ ಬೇಯಿಸ್ಕೋಬೇಕು ಹೋಳಿಗೆ ಅಂತಂದರೆ, ಒಂದೇ ಕಡೆ ಒಂದು 2ರಿಂದ 3 ನಿಮಿಷ ಬೇಯಿಸ್ಕೊಂಡು ಮತ್ತೊಂದು ಕಡೆ ತಿರುಗಿಸ್ಕೋಬಾರ್ದು. ಹೋಳಿಗೆನ ಯಾವಾಗಲೂ ಒಂದು ಕಾಲು ನಿಮಿಷ ಒಂದು ಕಡೆ ಬೇಯಿಸ್ಕೊಂಡು ಮತ್ತೊಂದು ಕಾಲು ನಿಮಿಷ ಇನ್ನೊಂದು ಕಡೆಗೆ ತಿರುಗಿಸ್ತಾ 2ರಿಂದ 3 ಸರಿ ತಿರುಗಿಸ್ತಾ ನಾವು ಹೋಳಿಗೆಯನ್ನು ಬೇಯಿಸ್ಕೊಂಡಿದ್ದೀವಿ ಅಂದರೆ ಎಲ್ಲ ಕಡೆ ಈವನ್ನಾಗಿ ಕುಕ್ಕಾಗಿ ತುಂಬಾ ಟೇಸ್ಟಿಯಾಗಿರುತ್ತೆ, ತುಂಬಾ ಚೆನ್ನಾಗಿ ಬರುತ್ತೆ. ಖಂಡಿತ ನೀವು ಕೂಡ ಟ್ರೈ ಮಾಡಿ. ಈಗ ಈ ಹೋಳಿಗೆ ಆದರೆ ಬೇಯ್ತಾನೇ ಇರಲಿ. ನೋಡಿ, ಈ ರೀತಿಯಾಗಿ 2ರಿಂದ 3 ನಿಮಿಷಕ್ಕೆ ನಾವು ಒಂದ್ಸಲಿ ತಿರುಗಿಸ್ತಾ ಇರಬೇಕು. ಸ್ಟವನ್ನು ಹೈ ಫ್ಲೇಮಲ್ಲಿ ಇಟ್ಕೋಬೇಡಿ, ಲೋ ಟು ಮೀಡಿಯಮ್ ಫ್ಲೇಮಲ್ಲಿ ಅಡ್ಜಸ್ಟ್ ಮಾಡ್ಕೊಳ್ತಾ ನಾವು ಸ್ಟವ್ನ ಈ ಒಂದು ಹೋಳಿಗೆಯನ್ನು ಸುಟ್ಕೋಬೇಕಾಗತ್ತೆ. ಈಗ ನಾನು ಇದೇ ರೀತಿ ಮತ್ತೊಂದು ಹೋಳಿಗೆಯನ್ನು ಕೂಡ ತಟ್ಟಿ ತೋರಿಸ್ತೀನಿ. ನೋಡಿ, ಪಾಕ ಏನು ಪ್ರಮಾಣ ತಗೊಂಡಿದ್ದೀವೋ ಅದೇ ಪ್ರಮಾಣದಲ್ಲಿ ನಾವು ಚಿರೋಟಿ ರವೆ ಹಾಗೂ ಮೈದಾನ ಮಿಕ್ಸ್ ಮಾಡಿಕೊಂಡು ತಗೊಂಡಿದ್ದೀವಲ್ವ, ಈ ಒಂದು ಹಿಟ್ಟನ್ನು ಕೂಡ ತಗೊಂಡು ಈ ರೀತಿಯಾಗಿ ಸ್ಪ್ರೆಡ್ ಮಾಡಿಕೊಂಡು ಒಳಗಡೆ ಬಾಲನ್ನು ಇಟ್ಟು ಕವರ್ ಮಾಡಿಕೊಂಡು ನಿಧಾನವಾಗಿ ತಟ್ಕೊಂಡ್ರೆ ನಮಗೆ ಹೋಳಿಗೆ ಅನ್ನೋದು ರೆಡಿಯಾಗಿಬಿಡುತ್ತೆ. ಒಂದು ಇಲ್ಲಿವರೆಗೂ ಈ ಒಂದು ರೆಸಿಪಿಯನ್ನು ನೋಡಿದ್ದೀರಾ ಅಂತಂದರೆ ಖಂಡಿತ ನಿಮಗೆಲ್ಲರಿಗೂ ಕೂಡ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತಾ ಇದ್ದೀನಿ. ಈ ಒಂದು ರೆಸಿಪಿ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಮೆಂಬರ್ಸ್ಗೆ ಯಾರಿಗಾದ್ರೂ ಹೆಲ್ಪ್ ಆಗುತ್ತೆ ಅಂದರೆ ಶೇರ್ ಮಾಡಿ, ವಿಡಿಯೋಗೊಂದು ಲೈಕ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಖಂಡಿತ ನಿಮ್ಮ ಮನೆಯಲ್ಲಿ ಕೂಡ ಪೂಜೆಗಾಗಲಿ ಇನ್ನೇನಕ್ಕಾದರೂ ಒಂದು ತೆಂಗಿನಕಾಯಿನ ಹೊಡೆದಿದ್ದೀರಾ ಅಂತಂದರೆ ಖಂಡಿತ ಟ್ರೈ ಮಾಡಿ. ಯಾವುದೇ ರೀತಿ ಭಯ ಪಡ್ದೇ 100% ಪರ್ಫೆಕ್ಟಾಗಿ ಬರುವಂತಹ ಈ ಒಂದು ಸಿಂಪಲ್ ಹೋಳಿಗೆ ರೆಸಿಪಿಯನ್ನು ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ, ಎಲ್ಲರೂ ಕೂಡ ಎಂಜಾಯ್ ಮಾಡಿ. ಖಂಡಿತ ಈ ಥರ ಒಳ್ಳೆ ವೀಡಿಯೋಸ್ಗೋಸ್ಕರ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. Thank you so much for watching.